ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಭಾಗ್ಯದ ಬಳೆಗಾರ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಉತ್ತರ, ಬಳೆಗಾರ ತನ್ನ ತವರಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ಪ್ರಶ್ನೆ ಎರಡು, ತಾಯಿಯ ಮನೆ ಯಾವ ರೀತಿ ಇದೆ? ಉತ್ತರ, ತಾಯಿಯ ಮನೆ ಹಂಚಿನ ಮನೆ, ಕಂಚಿನ ಕದವನ್ನು ಹೊಂದಿದೆ. ಪ್ರಶ್ನೆ ಮೂರು, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಉತ್ತರ, ಚಪ್ಪರದ ನಡುವೆ ತಾಯಿ ಪಗಡೆಯಾಟ ಆಡುತ್ತಾಳೆ. ಪ್ರಶ್ನೆ ನಾಲ್ಕು, ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಉತ್ತರ, ಹಡೆದವ್ವನಿಗೆ ಅಚ್ಚ ಕೆಂಪು ಹಾಗೂ ಹಸಿರು ಗೀರಿನ ಬಳೆ ಎಂದರೆ ಆಸೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ತವರು ಮನೆಗೆ ಹೋಗಲು ಗುರುತುಗಳೇನು? ಉತ್ತರ, ತವರು ಮನೆಗೆ ಹೋಗಬೇಕಾದರೆ ಬಲಕ್ಕೆ ಬಾಳೆ ತೋಟ, ಎಡಕ್ಕೆ ಸೀಬೆ ತೋಟ ಸಿಗುತ್ತದೆ. ನಟ್ಟ ನಡುವಿನಲ್ಲಿ ನಡೆದು ಹೋದರೆ ತವರು ಮನೆ ಸಿಗುತ್ತದೆ. ಆಲೆಯ ಮನೆಯಲ್ಲಿ ಗಾಣಗಳು ತಿರುಗುತ್ತಿದ್ದು ನವಿಲು ಸಾರಂಗಗಳು ಕುಣಿಯುತ್ತಿರುತ್ತವೆ ಎಂದು ಹೆಣ್ಣು ಮಗಳು ಗುರುತುಗಳನ್ನು ಹೇಳಿದ್ದಾಳೆ ನೀಡಿದ್ದಾಳೆ. ಪ್ರಶ್ನೆ ಎರಡು, ತವರು ಮನೆ ನೋಡಲು ಹೇಗಿದೆ? ಉತ್ತರ, ತವರು ಮನೆ ಹಂಚಿನ ಮನೆ, ಕಂಚಿನ ಬಾಗಿಲು ಹೊಂದಿದೆ. ಅಲ್ಲಿ ಗಿಳಿಗಳೆರಡು ಮಿಂಚಾಡುತ್ತಿರುತ್ತವೆ. ಮನೆಯ ಮುಂದೆ ಚಪ್ಪರ ಹಾಕಿರುತ್ತದೆ. ಚಪ್ಪರದ ಕೆಳಗೆ ತಾಯಿ ಕುಳಿತು ಪಗಡೆ ಆಡುತ್ತಾಳೆ. ತವರು ಮನೆ ನೋಡಲು ಹೀಗಿರುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ವಾಕ್ಯಗಳಂತೆ ಅರ್ಥ ಕೊಡುವ ಸಾಲುಗಳನ್ನು ಪದ್ಯದಲ್ಲಿ ಗುರುತಿಸಿ. ಮೊದಲನೇದಾಗಿ, ನಿನ್ನ ತವರೂರು ನನಗೇನು ಗೊತ್ತು. ಸರಿಯಾಗಿ ಬರೆದಿರುವಂಥ ಉತ್ತರ ನೋಡಿ, ನಿನ್ನ ತವರೂರ ನಾನೇನು ಬಲ್ಲೆನು. ಎರಡನೇದಾಗಿ, ಅಲ್ಲಿದೆ ನನ್ನ ತವರೂರು. ಸರಿಯಾಗಿ ಬರೆದಿರುವಂಥದ್ದು, ಅಲ್ಲಿಹುದೇ ನನ್ನ ತವರೂರು. ಮೂರನೇದಾಗಿ, ನನ್ನ ತವರು ಮನೆಯ ಮಾಡು ಹಂಚಿನದು, ನನ್ನ ತವರು ಮನೆಯ ಬಾಗಿಲು ಕಂಚಿನದು. ಉತ್ತರ ನೋಡಿ, ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ. ನಾಲ್ಕನೇದಾಗಿ, ಎಲೆ ಬಳೆಗಾರನೇ ನವಿಲು ಸಾರಂಗ ಅಲ್ಲಿ ಕುಣಿಯುತ್ತವೆ. ಉತ್ತರ ನೋಡಿ, ನವಿಲು ಸಾರಂಗ ನಲಿತಾವೆ ಬಳೆಗಾರ.
ಐದನೇದಾಗಿ, ಬಳೆಗಾರ ನನ್ನ ತಾಯಿ ಅವಳೇ. ಉತ್ತರ ನೋಡಿ, ಅವಳೇ ಕಣೋ ಎನ್ನ ಹಡೆದವ್ವ. ಆರನೇದಾಗಿ, ಬಳೆಗಳನ್ನು ನನ್ನ ತವರು ಮನೆಗೆ ತೆಗೆದುಕೊಂಡು ಹೋಗು. ಸರಿಯಾದ ಉತ್ತರ, ಕೊಂಡು ಹೋಗೋ ಎನ್ನ ತವರಿಗೆ. ಏಳನೇದಾಗಿ, ನನ್ನ ತಾಯಿಗೆ ಅಚ್ಚ ಕೆಂಪಿನ ಹಸಿರು ಗೀರಿನ ಬಳೆ ಎಂದರೆ ತುಂಬ ಇಷ್ಟ. ಉತ್ತರ ನೋಡಿ, ಅಚ್ಚ ಕೆಂಪಿನ ಬಳೆ ಹಸಿರು ಗೀರಿನ ಬಳೆ ಎನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ. ಮೊದಲನೇದಾಗಿ, ಅಡ್ಡದಾರಿ ಹಿಡಿ ಅಂದರೆ ತಪ್ಪು ಕೆಲಸ ಮಾಡು. ಅದಕ್ಕೆ ರಚಿಸಿರುವಂಥ ವಾಕ್ಯ ನೋಡಿ, ಅಡ್ಡದಾರಿ ಹಿಡಿದು ನಾವು ಏನೇ ಸಂಪಾದಿಸಿದರೂ ಅದನ್ನು ಭಗವಂತ ಮೆಚ್ಚುವುದಿಲ್ಲ. ಎರಡನೇದಾಗಿ, ಎತ್ತಿದ ಕೈ ಅಂದರೆ ಪ್ರವೀಣ ಅಥವಾ ನುರಿತ. ನನ್ನ ಗೆಳತಿ ಕತೆ ಕಟ್ಟುವುದರಲ್ಲಿ ಎತ್ತಿದ ಕೈ. ಮೂರನೇದಾಗಿ, ನೀರಿಗೆ ಹಾಕು ಅಥವಾ ವ್ಯರ್ಥ ಮಾಡು. ಶಿಕ್ಷಕರು ನನ್ನ ಸ್ನೇಹಿತರಿಗೆ ಎಷ್ಟೇ ಉಪದೇಶ ಮಾಡಿದರೂ ಅದು ನೀರಿಗೆ ಹಾಕಿದಂತೆ. ನೆಕ್ಸ್ಟ್ ನೋಡಿ, ಬೇರೂರು ಅಥವಾ ಸ್ಥಿರವಾಗಿರು. ಶಿಕ್ಷಣ ಪಡೆಯಲೇಬೇಕು ಎಂದು ಪ್ರತಿಯೊಬ್ಬರಲ್ಲೂ ಅರಿವನ್ನು ಬೇರೂರಿಸಬೇಕು. ನೆಕ್ಸ್ಟ್ ನೋಡಿ ಮಕ್ಕಳು, ಐದನೇದಾಗಿ ಮೈ ಬಗ್ಗಿಸು ಅಂದರೆ ಶ್ರಮ ಪಡು. ಮೈ ಬಗ್ಗಿಸಿ ಓದಿ ಒಳ್ಳೆಯ ಅಂಕಗಳನ್ನು ಪಡೆದರೆ ಮುಂದೆ ನಮಗೆ ಒಳ್ಳೆಯ ಭವಿಷ್ಯ ಸಿಗುತ್ತದೆ. ಮಕ್ಕಳ, ಇಲ್ಲಿಗೆ ಭಾಗ್ಯದ ಬಳೆಗಾರ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.